ಮೈಸೂರಿನ ಮುಡಾ ನಿವೇಶನದ ಹಗರಣ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುತ್ತು ತರುವಂತಹ ಎಲ್ಲ ಲಕ್ಷಣಗಳು ಗೋಚರ ಆಗ್ತವೆ. ನಿನ್ನೆ ಉಚ್ಚ ನ್ಯಾಯಾಲಯ, ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯ ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆ ನಡೆಯಬೇಕು ಅನ್ನುವಂತಹ ತೀರ್ಪನ್ನು ಕೊಟ್ಟಿರುವಂಥದ್ದು ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಹೊಡೆತವನ್ನು ಕೊಟ್ಟಿದೆ. ಈ ವಿವಾದದ ಹಿನ್ನೆಲೆಯನ್ನು ಸಂಕ್ಷಿಪ್ತವಾಗಿ ನೋಡೋದಾದರೆ, ದೇವರಾಜು ಅನ್ನುವವರು ಮಲ್ಲಿಕಾರ್ಜುನ ಸ್ವಾಮಿ ಅನ್ನುವವರಿಗೆ ಕೆಸರೆ ಗ್ರಾಮದ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಮಾರಾಟ ಮಾಡ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿಯವರು ಆ ಜಮೀನನ್ನು ಆ ನಂತರದಲ್ಲಿ ತನ್ನ ಸೋದರಿ ಶ್ರೀಮತಿ ಪಾರ್ವತಿಯವರಿಗೆ ದಾನಪತ್ರದ ಮೂಲಕ ಕೊಡ್ತಾರೆ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಸಿದ್ದರಾಮಯ್ಯ ಅವರ ಬಾಮೈದ, ಪಾರ್ವತಿ ಅವರು ಸಿದ್ದರಾಮಯ್ಯ ಅವರ ಪತ್ನಿ. ಆ ದಾನಪತ್ರದ ಮೂಲಕ ಕೆಸರೆ ಗ್ರಾಮದ ಜಮೀನನ್ನು ಪಡೆದುಕೊಂಡಂತಹ ಪಾರ್ವತಿಯವರು ಮುಂದಿನ ದಿನಗಳಲ್ಲಿ ತನ್ನ ಜಮೀನನ್ನು ಮುಡ ವಶಪಡಿಸ್ಕೊಂಡ್ಬಿಟ್ಟಿದೆ, ಅದರ ಪರಿಹಾರಾರ್ಥವಾಗಿ ನನಗೆ ಬದಲಿ ನಿವೇಶನಗಳನ್ನು ಕೊಡಬೇಕು ಅನ್ನುವಂತಹ ಪತ್ರವನ್ನು ಮುಡಾಗೆ ಬರೀತಾರೆ. ಆ ಪತ್ರವನ್ನು ಪರಿಗಣಿಸಿದಂತಹ ಮುಡ ಐವತ್ತು ಐವತ್ತರ ಅನುಪಾತದಲ್ಲಿ ಪಾರ್ವತಿಯವರಿಗೆ ನಿವೇಶನಗಳನ್ನು ಕೊಡ್ತದೆ. ಹೀಗೆ ನಿವೇಶನಗಳನ್ನು ಹಂಚಿಕೆ ಮಾಡಿದಂಥದ್ದು ವಿಜಯನಗರ ಅನ್ನುವಂತಹ ಪ್ರತಿಷ್ಠಿತ ಬಡಾವಣೆಯಲ್ಲಿ. ಅಲ್ಲಿ ಇರುವ ನಿವೇಶನಗಳ ಬೆಲೆಗಳಿಗೆ ಹೋಲಿಸಿಕೊಂಡರೆ ಈ ಅರ್ಜಿದಾರರು ಕಳೆದುಕೊಂಡಂತಹ ಭೂಮಿ ಇರುವ ಕೆಸರೆ ಗ್ರಾಮದಲ್ಲಿ ಇರುವ ನಿವೇಶನಗಳ ಬೆಲೆ ತೀರಾ ಕಮ್ಮಿ. ಹೀಗಾಗಿಯೇ ಕಡಿಮೆ ಬೆಲೆಯ ಜಮೀನನ್ನು ಕಳೆದುಕೊಂಡವರಿಗೆ ಅತಿ ಹೆಚ್ಚು ಬೆಲೆ ಬಾಳುವಂತಹ ಪ್ರದೇಶದಲ್ಲಿ ಹದಿನಾಲ್ಕು ನಿವೇಶನಗಳನ್ನು ಕೊಡಲಾಗಿದೆ. ಇದೇ ದೊಡ್ಡ ಹಗರಣ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದರೆ ಅದಕ್ಕಿಂತಲೂ ಮೂಲಭೂತವಾದ ಪ್ರಶ್ನೆ ಏನು ಅಂದರೆ, ಕೆಸರೆ ಗ್ರಾಮದ ಜಮೀನನ್ನು ಮಾರಾಟ ಮಾಡ್ತಾರಲ್ಲ ದೇವರಾಜ್ ಅವರು, ಅವರು ಆ ಜಮೀನಿನ ಮಾಲಕರೇ ಅಲ್ಲ, ಆ ಜಮೀನು ಮಾರಾಟ ಮಾಡುವ ಹಕ್ಕನ್ನು ಹೊಂದಿರುವುದೇ ಇಲ್ಲ. ಆದರೂ ಕೂಡ ಅದನ್ನು ಮಾರಾಟ ಮಾಡ್ತಾರೆ, ಅದಕ್ಕೆ ಸುಳ್ಳು ದಾಖಲೆಗಳ ಸೃಷ್ಟಿಯಾಗಿವೆ ಅನ್ನುವಂಥದ್ದು ಒಂದು ಆರೋಪ. ಆದರೆ ಆ ರೀತಿ ಮಾರಾಟವಾದ ಜಮೀನನ್ನು ಆ ಮೊದಲೇ ಮುಡ ಸ್ವಾಧೀನಕ್ಕೆ ಪಡ್ಕೊಂಡಿರ್ತದೆ, ನಿವೇಶನಗಳನ್ನಾಗಿ ಅಭಿವೃದ್ಧಿ ಮಾಡಿರ್ತದೆ, ಕೆಲವರಿಗೆ ನಿವೇಶನಗಳನ್ನು ಕೂಡ ಹಂಚಿಬಿಟ್ಟಿರ್ತದೆ. ಹಾಗೆ ಜಮೀನು ಕಳೆದುಕೊಂಡವರಿಗಾಗಿ ಪರಿಹಾರದ ಮೊತ್ತವಾದ ಮೂರುವರೆ ಲಕ್ಷ ರೂಪಾಯಿಯಷ್ಟು ಹಣವನ್ನು ನ್ಯಾಯಾಲಯದಲ್ಲಿ ಠೇವಣಿಯನ್ನು ಕೂಡ ಇಟ್ಟಿರ್ತದೆ. ಹೀಗೆ ಮುಡಾದಲ್ಲಿ ಸ್ವಾಧೀನ ಆಗಿ ನಿವೇಶನ ಆಗಿದ್ದಂತಹ ಜಮೀನನ್ನೇ ಆನಂತರ ದೇವರಾಜು ಅವರಿಂದ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿ ಮಾಡುವಾಗ ಕೃಷಿ ಜಮೀನು ಅಂತ ಹೇಳ್ಕೊಂಡಿರ್ತಾರೆ. ಹಾಗೆ ದಾನಪತ್ರದ ಮೂಲಕ ತನ್ನ ಸೋದರಿಗೆ ಕೊಡುವಾಗಲೂ ಕೂಡ ಅದು ಕೃಷಿ ಜಮೀನು ಅಂತಲೇ ಹೇಳಲಾಗಿರ್ತದೆ. ಹೀಗೆ ಮುಡ ನಿವೇಶನಗಳನ್ನಾಗಿ ಮಾಡಿದಂತಹ ಜಮೀನು ಆ ನಂತರದಲ್ಲಿ ಹೇಗೆ ಕೃಷಿ ಜಮೀನು ಆಗ್ತದೆ ಅನ್ನುವುದು ಮತ್ತೊಂದು ಪ್ರಶ್ನೆ. ಇಲ್ಲಿ ಮುಖ್ಯವಾಗಿ ದೇವರಾಜು ಅವರಿಗೆ ಜಮೀನು ಮಾರಾಟ ಮಾಡುವ ಹಕ್ಕು ಇಲ್ಲದೆ ಇದ್ರು ಮಾರಾಟ ಮಾಡಿದ್ರು ಅನ್ನೋದು ಒಂದು ಪ್ರಶ್ನೆ. ಆದರೆ ಮುಡ ಸ್ವಾಧೀನ ಮಾಡಿಕೊಂಡು ನಿವೇಶನ ಮಾಡಿಕೊಂಡಿದ್ದ ಪ್ರದೇಶವನ್ನೇ ಮತ್ತೆ ಕೃಷಿ ಜಮೀನು ಅಂತ ಮಾಡಿದ್ದು ಏಕೆ ಅನ್ನುವಂಥದ್ದು ಎರಡನೇ ಪ್ರಶ್ನೆ. ಹಾಗೆ ಡಿನೋಟಿಫಿಕೇಷನನ್ನು ಸತ್ತ ವ್ಯಕ್ತಿಯ ಹೆಸರಿನಲ್ಲಿ ಮಾಡಿರುವಂಥದ್ದು ಏಕೆ ಅನ್ನುವ ಮೂರು ಪ್ರಶ್ನೆಗಳು ಇಲ್ಲಿ ಇವೆ. ಹೀಗೆ ಈ ಹಗರಣ ಅಥವಾ ವ್ಯವಹಾರದ ಸುತ್ತ ಸಿದ್ದರಾಮಯ್ಯ ಅವರ ಪಾತ್ರ ಎಲ್ಲೂ ಕೂಡ ಮೇಲ್ನೋಟಕ್ಕೆ ಕಂಡುಬರೋದಿಲ್ಲ. ಆದರೆ ಹೀಗೆ ಜಮೀನನ್ನು ದೇವರಾಜ ಅವರು ಖರೀದಿ ಮಾಡಿದಾಗ, ಅದನ್ನು ದಾನಪತ್ರದ ಮೂಲಕ ಪಾರ್ವತಿಯವರಿಗೆ ಕೊಟ್ಟಾಗ, ಪಾರ್ವತಿಯವರು ನಿವೇಶನಗಳನ್ನು ಕೋರಿ ಮುಡಾಗೆ ಪತ್ರ ಬರೆದಾಗ ಸಿದ್ದರಾಮಯ್ಯ ಅವರು ಬೇರೆ ಬೇರೆ ಅಧಿಕಾರದ ಹುದ್ದೆಯಲ್ಲಿ ಇದ್ದರು. ಹಾಗಾಗಿ ಅವರು ಯಾವುದೇ ರೀತಿಯ ಸೂಚನೆಗಳನ್ನು ಮೌಖಿಕವಾಗಿ ಆಗಲಿ ಅಥವಾ ಕಡತಗಳ ಮೂಲಕವಾಗಿ ಆಗಲಿ ಕೊಡದೇ ಇದ್ದರೂ ಕೂಡ ಅವರ ಪ್ರಭಾವದ ಮಾತ್ರದಿಂದಲೇ ಈ ರೀತಿಯ ಬೆಳವಣಿಗೆಗಳು ಆಗಿವೆ ಅನ್ನುವಂಥದ್ದನ್ನು ಉಚ್ಚ ನ್ಯಾಯಾಲಯ ನಿನ್ನೆ ಗುರುತು ಮಾಡಿದೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಉನ್ನತ ಹುದ್ದೆಯಲ್ಲಿ ಇರುವಂತಹ ವ್ಯಕ್ತಿ ಕಡತ ಅಥವಾ ಇನ್ಯಾವುದೇ ರೀತಿಯಲ್ಲಿ ಪ್ರಭಾವ ಬೀರುವಂಥದ್ದನ್ನು ಮಾತ್ರವೇ ಪ್ರಭಾವ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಬದಲಿಗೆ ಅಂತಹ ಉನ್ನತ ಹುದ್ದೆಯಲ್ಲಿ ಇದ್ದವರ ಸ್ವಂತ ಕುಟುಂಬದವರಿಗೆ ಲಾಭ ಆಗುವಂತಹ ವ್ಯವಹರಣೆಗಳು ನಡೆದರೂ ಕೂಡ ಆ ವ್ಯಕ್ತಿಯ ಪ್ರಭಾವ ಆಗಿದೆ, ಭ್ರಷ್ಟಾಚಾರದ ಅಡಿಯಲ್ಲೇ ಬರ್ತದೆ ಅನ್ನುವಂತಹ ಆ ಸಾರಾಂಶವನ್ನು ದಾಖಲೆ ಮಾಡಿದ್ದಾರೆ. ಹಾಗೆಯೇ ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯ ನೀಡಿರುವಂತಹ ತೀರ್ಪಿನಲ್ಲೂ ಕೂಡ ಸಿದ್ದರಾಮಯ್ಯ ಅವರು ನೇರವಾಗಿ ಯಾವುದೇ ರೀತಿಯ ಪ್ರಭಾವವನ್ನು ಇಲ್ಲಿ ಬೀರದೇ ಇದ್ದರೂ ಕೂಡ ಅವರು ಅಂತಹ ಪ್ರಮುಖ ಹುದ್ದೆಗಳಲ್ಲಿ ಇದ್ದ ಸಮಯದಲ್ಲೇ ಒಂದಲ್ಲ ಒಂದು ಲಾಭವಾಗುವಂತಹ ಬೆಳವಣಿಗೆಗಳು ಅವರ ಕುಟುಂಬದವರಿಂದ ಆಗಿದೆ ಅನ್ನುವಂಥದ್ದನ್ನು ಗುರುತು ಮಾಡೇ ಇದರ ಪರಿಣಾಮವಾಗಿಯೇ ತನಿಖೆ ನಡೆಯಬೇಕು ಅನ್ನುವಂತಹ ಆದೇಶವನ್ನು ಕೊಟ್ಟಿದೆ.
ಇವತ್ತಿನ ಜನಪ್ರತಿನಿಧಿಗಳ ನ್ಯಾಯಾಲಯ ಮೈಸೂರಿನ ಲೋಕಾಯುಕ್ತ ಎಸ್ ಪಿ ಅವರಿಗೆ ಸೂಚನೆಯನ್ನು ಕೊಟ್ಟು ಮೂರು ತಿಂಗಳ ಒಳಗಡೆ ಇಡೀ ಪ್ರಕರಣದ ತನಿಖೆಯನ್ನು ಮಾಡಿ ಮುಗಿಸಿ ವರದಿಯನ್ನು ಕೊಡಬೇಕು ಅನ್ನುವಂಥ ನಿರ್ದೇಶನವನ್ನು ನೀಡಿದೆ. ಹೀಗಾಗಿಯೇ ಅದು ಕೃಷಿ ಜಮೀನು ಆಗಿತ್ತಾ ಇಲ್ವಾ, ಮುಡ ಸ್ವಾಧೀನ ಮಾಡಿಕೊಂಡಿತ್ತಾ ಇಲ್ವಾ, ದೇವರಾಜು ಅವರಿಗೆ ಆ ಜಮೀನು ಮಾರುವ ಹಕ್ಕು ಅಧಿಕಾರ ಇತ್ತಾ ಇಲ್ವಾ, ಈ ಎಲ್ಲ ಪ್ರಶ್ನೆಗಳಿಗೂ ತನಿಖೆಯಿಂದಲೇ ಉತ್ತರ ದೊರಕಬೇಕಾಗಿದೆ. ಜೊತೆಗೇ ನೋಟಿಫಿಕೇಷನ್ನ ಸತ್ತ ವ್ಯಕ್ತಿಯ ಹೆಸರಿನಲ್ಲಿ ಮಾಡಲಾಗಿದೆಯಾ ಇಲ್ವಾ, ಯಾವ ಕಾರಣಕ್ಕಾಗಿ ಡಿನೋಟಿಫಿಕೇಷನ್ ಮಾಡಲಾಗಿದೆ, ಹಾಗೆ ಡಿನೋಟಿಫಿಕೇಷನ್ ಮಾಡಲಾದಂತಹ ಭೂಮಿ ಮುಡಾದ ಸ್ವಾಧೀನದಲ್ಲಿ ಇದ್ದರೂ ಕೂಡ ಹೇಗೆ ಅದರ ಪರವಾಗಿ ಬೇರೆ ಬೇರೆ ಕ್ರಮಗಳನ್ನು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗಳು ಮಾಡಿದ್ದಾರೆ. ಇದೆಲ್ಲ ಒಂದು ರೀತಿಯಲ್ಲಿ ಪ್ರಭಾವಕ್ಕೆ ಒಳಗಾಗಿ ಮಾಡಿರುವಂಥದ್ದೇ ಅಲ್ವಾ ಅನ್ನುವಂಥದ್ದಕ್ಕೆ ಲೋಕಾಯುಕ್ತ ತನಿಖೆಯಿಂದಲೇ ಉತ್ತರ ದೊರಕಬೇಕಾಗ್ತದೆ. ಇಲ್ಲಿ ದೂರುದಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರಾಗಲಿ ಅಥವಾ ಇನ್ನಿತರೆ ಇಬ್ಬರಾಗಲಿ ನ್ಯಾಯಾಲಯಗಳು ನೀಡಿರುವ ತೀರ್ಪನ್ನು ಸ್ವಾಗತ ಮಾಡಿರುವುದರ ಜೊತೆಯಲ್ಲೇ ಲೋಕಾಯುಕ್ತದಂತಹ ಸಂಸ್ಥೆಯಿಂದ ತನಿಖೆ ಆಗುವುದೇ ಆದರೆ ಅದು ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮುಖ್ಯಮಂತ್ರಿ ವಿರುದ್ಧ ಮಾಡೋದಕ್ಕೆ ಆಗೋದಿಲ್ಲ. ಏಕೆಂದರೆ ಈ ತನಿಖಾ ಸಂಸ್ಥೆಗಳು ಮುಖ್ಯಮಂತ್ರಿಯ ಕೈ ಕೆಳಗಿನಲ್ಲೇ ಬರುವಂಥವು. ಇವು ಮುಖ್ಯಮಂತ್ರಿಯ ವಿರುದ್ಧ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡೋದಕ್ಕೆ ಆಗೋದಿಲ್ಲ. ಹೀಗಾಗಿ ಇಡೀ ಪ್ರಕರಣದ ತನಿಖೆಯನ್ನು ಸಿ ಬಿ ಐಗೆ ವಹಿಸಬೇಕು ಅನ್ನುವಂತಹ ಮತ್ತೊಂದು ಅರ್ಜಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸುವ ಮೂಲಕ ಅದಕ್ಕೆ ಅನುಮತಿಯನ್ನು ಪಡೆದುಕೊಳ್ಳೋದಕ್ಕೆ ಹೋಗೋದಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಇದರ ನಡುವೆಯೇ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುತ್ತು ತಾವಾಗಿಯೇ ತಂದುಕೊಂಡಿರುವಂತಹ ಸಿದ್ದರಾಮಯ್ಯ ಅವರು ಈ ತೀರ್ಪುಗಳ ವಿರುದ್ಧ ವಿಭಾಗೀಯ ಪೀಠ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಎದುರು ಮೇಲ್ಮನೆಯ ಮೂಲಕ ಪ್ರಶ್ನೆ ಮಾಡೋದಕ್ಕೆ ಹೊರಟಿರುವುದು ನಿಜ ಹೌದಾದರೂ ಕೂಡ ನೈತಿಕತೆಯ ವಿಚಾರದಲ್ಲಿ ಅವರು ತಾವಾಗಿಯೇ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಹೋಗಬೇಕು ಅನ್ನುವಂತಹ ಕೂಗನ್ನು ವಿರೋಧ ಪಕ್ಷಗಳು ಸಹಜವಾಗಿಯೇ ಎತ್ತಿವೆ. ಈ ಇಂದಿನ ಘಟನೆಗಳನ್ನು ನೋಡೋದಾದರೂ ಕೂಡ ಕೆಂಗಲ್ ಹನುಮಂತಯ್ಯ ಅವರ ಸಂಪುಟದಲ್ಲಿ ವಿದ್ಯುತ್ ಖಾತೆ ಸಚಿವರಾಗಿದ್ದಂತಹ ಸಿದ್ದಲಿಂಗಯ್ಯ ಅವರು ವಿದ್ಯುತ್ ಉಪಕರಣಗಳ ಖರೀದಿಯಲ್ಲಿ ತಮ್ಮ ಕಡೆಯವರಿಗೆ ಟೆಂಡರ್ ಕೊಡೋದಕ್ಕೆ ಸಹಾಯ ಮಾಡಿದ್ದಾರೆ ಅನ್ನುವ ಆರೋಪ ಬಂದಾಗ ರಾಜೀನಾಮೆಯನ್ನು ತಾವಾಗಿಯೇ ಕೊಟ್ಟೋಗಿದ್ರು. ಹಾಗೆಯೇ ಅರಸು ಅವರ ಸಂಪುಟದಲ್ಲಿ ಸಚಿವರಾಗಿದ್ದಂತಹ ಆರ್ ಡಿ ಕಿತ್ತೂರು ಅನ್ನುವಂತಹವರು ಅವರ ಮನೆಯಿಂದ ಒಬ್ಬ ಹೆಂಗಸು ಹೋದರು ಅನ್ನುವಂತಹ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನು ಕೊಟ್ಟಿದ್ದರು. ಗುಂಡೂರಾವ್ ಸಂಪುಟದಲ್ಲಿ ಸಚಿವರಾಗಿದ್ದಂತಹ ಸಿ ಎಂ ಇಬ್ರಾಹಿಂ ರೋಲೆಕ್ಸ್ ವಾಚನ್ನು ಪ್ರದರ್ಶನ ಮಾಡಿ ಇದು ಇದ್ದರೆ ಕೊಲ್ಲಿ ರಾಷ್ಟ್ರದಾದ್ಯಂತ ನಾನು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು ಅನ್ನುವ ಹುಮ್ಮತನದ ಮಾತನಾಡಿ ಅದರ ಪರಿಣಾಮವಾಗಿ ರಾಜೀನಾಮೆಯನ್ನು ಕೊಡಬೇಕಾಗಿತ್ತು. ಎಚ್ ಡಿ ದೇವೇಗೌಡ ಅವರ ಸಂಪುಟದಲ್ಲಿ ಸಚಿವರಾಗಿದ್ದಂತಹ ಬಿ ಟಿ ಲಲಿತಾ ನಾಯಕ್ ಅವರು ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಮಾಡಿದರು ಅವರ ಪುತ್ರ ಅನ್ನುವಂತಹ ಆಪಾದನೆ ಕೇಳಿ ಬಂದಾಗ ತಾವಾಗಿಯೇ ರಾಜೀನಾಮೆಯನ್ನು ಕೊಟ್ಟು ಹೋಗಿದರು. ಅದೇ ರೀತಿಯಲ್ಲಿ ರಾಮಕೃಷ್ಣ ಹೆಗಡೆ ಅವರು ಕೂಡ ಬಾಟ್ಲಿಂಗ್ ಹಗರಣ ಮತ್ತು ರೇವಜೀತು ಹಗರಣದಲ್ಲಿ ರಾಜೀನಾಮೆಯನ್ನು ಕೊಟ್ಟು ಹೋಗಿದರು. ಇದಕ್ಕೂ ಮಿಗಿಲಾಗಿ ವಿಧಾನಸೌಧ ನಿರ್ಮಾಣ ಕಾಮಗಾರಿಯಲ್ಲಿ ಅವ್ಯವಹಾರವನ್ನು ನಡೆಸಿದ್ದಾರೆ ಅನ್ನುವಂತಹ ಆಪಾದನೆಗೆ ಗುರಿಯಾದಂತಹ ಕೆಂಗಲ್ ಹನುಮಂತಯ್ಯ ಅವರು ಕೂಡ ರಾಜೀನಾಮೆಯನ್ನು ಕೊಟ್ಟು ಹೋಗುವಂತಾಗಿತ್ತು. ಇದಕ್ಕೂ ಮೀರಿದಂತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೈಲ್ವೆ ಅಪಘಾತ ಸಂಭವಿಸಿದ ಪರಿಣಾಮವಾಗಿ ಅದರ ನೈತಿಕ ಹೊಣೆಯನ್ನು ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಹೋಗಿದ್ದಂತಹ ಉದಾಹರಣೆಗಳು ನಮ್ಮ ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಅನೇಕ ಇವೆ. ಈ ಸಂದರ್ಭದಲ್ಲಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆಗೆ ಆದೇಶಗಳು ನ್ಯಾಯಾಲಯದಿಂದಲೇ ಹೊರಬಂದಿರುವ ಹಿನ್ನೆಲೆಯಲ್ಲಿ ಅವರು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಟ್ಟು ಹೋಗ್ತಾರಾ ಅನ್ನೋದು ಕುತೂಹಲವನ್ನು ಕೆರಳಿಸಿದೆ. ನ್ಯಾಯಾಲಯಗಳು ನೀಡಿರುವ ತೀರ್ಪನ್ನು ಗಮನಿಸ್ತಾ ಹೋದರೆ ಇವು ನಿಜಕ್ಕೂ ಒಂದು ರೀತಿಯ ಐತಿಹಾಸಿಕ ತೀರ್ಪು ಅಂತಲೇ ಹೇಳಬೇಕಾಗ್ತದೆ. ಅದರಲ್ಲೂ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಉಲ್ಲೇಖ ಮಾಡಿರುವಂತಹ ವಿಚಾರಗಳು, ಅವರು ತಮ್ಮ ತೀರ್ಪಿಗೆ ಕಾರಣಗಳು ಏನು ಅನ್ನುವುದಕ್ಕೆ ನೀಡಿರುವಂತಹ ವಿವರಣೆಗಳು ನಿಜಕ್ಕೂ ಈ ರಾಷ್ಟ್ರದಲ್ಲಿ ಇವತ್ತಿಗೂ ಕೂಡ ನ್ಯಾಯಾಂಗ ತನ್ನ ಶಕ್ತಿಯನ್ನು ಮೀರಿ ಸತ್ವಯುತವಾಗಿ ಕಾರ್ಯವನ್ನು ಮಾಡ್ತಾ ಇವೆ. ಕಾನೂನು ಅನ್ನೋದು ಬಡವರಿಗೊಂದು ಬಲ್ಲಿದರಿಗೊಂದು ಅಥವಾ ಅಧಿಕಾರದಲ್ಲಿ ಇರುವವರಿಗೊಂದು ಇಲ್ಲದವರಿಗೆ ಒಂದು ಅಂತ ಇಲ್ಲ ಅನ್ನೋದನ್ನು ಸಾಬೀತುಗೊಳಿಸುವಂತಹ ರೀತಿಯಲ್ಲಿ ಆ ತೀರ್ಪು ಇದೆ. ಅದರಲ್ಲಿ ಎರಡನೇ ಮಾತು ಇಲ್ಲವೇ ಇಲ್ಲ. ಹಾಗೆಯೇ ಸಿದ್ದರಾಮಯ್ಯ ಅವರ ಪಾತ್ರ ಈ ಇಡೀ ಪ್ರಕರಣದಲ್ಲಿ ಯಾವ ರೀತಿಯಲ್ಲೂ ಇಲ್ಲವೇ ಇಲ್ಲ ಅನ್ನುವಂತಹ ದೊಡ್ಡ ಮಟ್ಟದ ವಾದವನ್ನು ಮಾಡಿದ್ದ ಘಟಾನುಘಟಿ ವಕೀಲರುಗಳ ಪಡೆಯೇ ಇತ್ತಾದರೂ ಕೂಡ ಆ ರೀತಿ ನೇರವಾಗಿಯೇ ಪ್ರಭಾವ ಬೀರುವ ಅಗತ್ಯತೆ ಇಲ್ಲ. ನೇರವಾಗಿಯೇ ಕಡತಗಳ ಮೂಲಕ ಅಥವಾ ಸಹಿಯ ಮೂಲಕ, ಸೂಚನೆಯ ಮೂಲಕ, ಆದೇಶಗಳನ್ನು ಹೊರಡಿಸುವ ಮೂಲಕ ಪ್ರಭಾವ ನೀರು ಬೀರಬೇಕು ಅನ್ನೋದು ಏನೂ ಇಲ್ಲ. ಆ ಉನ್ನತ ಅಧಿಕಾರದಲ್ಲಿ ಇದ್ದಂತಹ ಸಂದರ್ಭದಲ್ಲೇ ಅದರಲ್ಲೂ ಅವರ ಕುಟುಂಬದವರೇ ಲಾಭವಾಗುವಂತಹ ವ್ಯವಹರಣೆಗಳನ್ನು ನಡೆಸಿದರೂ ಕೂಡ ಅದು ಆ ತನ್ನ ಕುಟುಂಬದವರು ಪ್ರಭಾವಿ ಸ್ಥಾನದಲ್ಲಿ ಇದ್ದುದರ ಪ್ರಭಾವವೇ ಕಾರಣ ಅನ್ನುವಂಥದ್ದನ್ನು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಎತ್ತಿ ಹಿಡಿದಿದ್ದಾರೆ. ಹಾಗೆಯೇ ಇವತ್ತಿನ ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ಹಲವಾರು ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಂಡು ತನ್ನ ತೀರ್ಪನ್ನು ಕೊಟ್ಟಿದೆ. ಇದು ಕೂಡ ಒಂದು ರೀತಿಯಲ್ಲಿ ಭ್ರಷ್ಟ ರಾಜಕಾರಣಿಗಳಿಗೆ ಚಳಿ ಬಿಡಿಸುವಂತಹ ತೀರ್ಪು ಆಗಿದೆ ಅನ್ನೋದರಲ್ಲಿ ಎರಡನೇ ಮಾತು ಇಲ್ಲ. ಇಷ್ಟು ದಶಕಗಳ ಕಾಲ ಯಾವುದೇ ಕಳಂಕ ಇಲ್ಲದಂತೆಯೇ ನನ್ನ ರಾಜಕೀಯ ಬದುಕು ತೆರೆದ ಪುಸ್ತಕದಂತೆ ಇದೆ ಅಂತ ಹೇಳಿಕೊಳ್ಳುತ್ತಲೇ ಇದ್ದಂತಹ ಸಿದ್ದರಾಮಯ್ಯ ಅವರಿಗೆ ಈ ತೀರ್ಪುಗಳು ದೊಡ್ಡ ಆಘಾತವನ್ನೇ ನೀಡಿದೆ ಅನ್ನೋದರಲ್ಲಿ ಎರಡನೇ ಮಾತು ಇಲ್ಲ.
ಇದುವರೆಗೂ ಕೂಡ ಸಿದ್ದರಾಮಯ್ಯ ಅವರು ನೈತಿಕತೆಯ ವಿಚಾರವನ್ನು ಮಾತಾಡ್ತಾನೆ ಇದ್ದರು, ಪ್ರಾಮಾಣಿಕತೆಯನ್ನು, ಭ್ರಷ್ಟಾಚಾರ ವಿರೋಧಿತನವನ್ನು ವ್ಯಕ್ತಪಡಿಸ್ತಲೇ ಇದ್ದರು. ಹೀಗಾಗಿಯೇ ಅವರು ಇಂಥ ಸಂದರ್ಭದಲ್ಲಿ ಬೇರೆಯವರು ಏನು ಮಾಡಿದ್ದಾರೆ, ಬೇರೆಯವರ ಮೇಲೂ ಕೂಡ ಆಪಾದನೆಗಳು ಇದೆ, ಅವರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಅಂತ ಕೇಳುವುದರ ಬದಲಾಗಿ ನೈತಿಕ ಹೊಣೆಯನ್ನು ಹೊತ್ತು ತಮ್ಮ ಸ್ಥಾನದಿಂದ ನಿರ್ಗಮಿಸಿದರೆ ಅವರ ಶೋಭೆ ಮತ್ತಷ್ಟು ಹೆಚ್ಚಾಗ್ತದೆ. ಅದರ ಬದಲಿಗೆ ಅವರು ರಾಜೀನಾಮೆ ಕೊಡುವ ಅಗತ್ಯವೇ ಇಲ್ಲ. ನೂರ ಮೂವತ್ತಾರು ಶಾಸಕರು ಹೈಕಮಾಂಡ್ ನನ್ನ ಬೆಂಬಲಕ್ಕೆ ಇದ್ದಾರೆ, ರಾಜ್ಯದ ಜನತೆ ನನ್ನ ಬೆಂಬಲಕ್ಕೆ ಇದ್ದಾರೆ ಅಂತ ಹೇಳ್ಕೊಳ್ತಾ ಹೋಗ್ತಾ ಇರುವಷ್ಟು ದಿನವೂ ಕೂಡ ಅದು ವಿರೋಧ ಪಕ್ಷಗಳ ಪಾಲಿಗೆ ದೊಡ್ಡ ಅಸ್ತ್ರವಾಗಿ ದೊರಕ್ತಾನೆ ಇರ್ತದೆ. ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆ ನಡೆಸಬೇಕು, ವಿಚಾರಣೆ ನಡೀಲಿ ಅಂದ ಮಾತ್ರಕ್ಕೇ ಅವರು ಆಪಾದಿತ ಅಂತೇನೂ ಆಗೋದಿಲ್ಲ, ಅವರು ಆರೋಪಿ ಅಷ್ಟೇ. ತನಿಖೆ ನಡೆದು ಅದರಲ್ಲಿ ಅವರ ಪಾತ್ರ ಇರುವಂಥದ್ದು, ಅವರ ಕುಟುಂಬಕ್ಕೆ ಅನಪೇಕ್ಷಿತ ರೀತಿಯಲ್ಲಿ ಲಾಭ ಆಗಿರುವಂಥದ್ದು ಪಕ್ಕ ಆದರೆ ಮಾತ್ರವೇ ಸಿದ್ದರಾಮಯ್ಯ ಅವರು ಆಪಾದಿತ ಸ್ಥಾನದಲ್ಲಿ ನಿಂತ್ಕೊಳ್ತಾರೆ. ಅಲ್ಲಿವರೆಗೂ ಅವರು ಕೇವಲ ಆರೋಪಿ ಮಾತ್ರ. ಈ ರೀತಿ ವಿಚಾರಣೆ ತನಿಖೆ ನಡೆಸುವುದಕ್ಕೆ ಮುಂಚಿತವಾಗಿ ಸಿದ್ದರಾಮಯ್ಯ ಅವರು ಕಾನೂನು ಪ್ರಕಾರವಾಗಿಯೇ ಮೇಲು ನ್ಯಾಯಾಲಯಗಳಲ್ಲಿ ಮೇಲ್ಮನವಿಯ ಮೂಲಕ ತನಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನು ಹೇಳ್ಕೊಳ್ಬೋದು. ಈ ರೀತಿ ತೀರ್ಪು ಸರಿಯಲ್ಲ ಅನ್ನುವ ವಾದವನ್ನು ಮಾಡುವಂತಹ ಅವಕಾಶ ಸಂವಿಧಾನಾತ್ಮಕವಾಗಿಯೇ ಇದೆ. ಆ ಹಕ್ಕು ಅಧಿಕಾರಗಳನ್ನು ಸಿದ್ದರಾಮಯ್ಯ ಅವರು ಬಳಸಿಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನಗಳು ಬೇಕಾಗಿಲ್ಲ, ಅವರು ಬಳಸಿಕೊಳ್ಳಲೂ ಬೇಕು. ಆದರೆ ಆ ರೀತಿ ತನ್ನ ಹಕ್ಕು ಅಧಿಕಾರಗಳನ್ನು ಬಳಸಿಕೊಳ್ಳುವುದಕ್ಕೆ ಮುಂಚಿತವಾಗಿ ಸಿದ್ದರಾಮಯ್ಯ ಅವರು ನೈತಿಕ ಪ್ರಶ್ನೆಯ ವಿಚಾರದಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕಾದದ್ದು ಅಗತ್ಯ ಆಗ್ತದೆ. ಮುಂದೆ ನ್ಯಾಯಾಲಯದ ಏನೇ ತೀರ್ಪುಗಳು ಬಂದರೂ ಕೂಡ ತನಿಖೆ ಆಗುವ ಸಮಯಕ್ಕಾದರೂ ಅವರು ಆ ಸ್ಥಾನದಿಂದ ಇಳಿಯಬೇಕಾದ ಅನಿವಾರ್ಯತೆ ಉಂಟಾಗ್ತದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಹಾಗೆಯೇ ಈ ರಾಜಕೀಯ ಡೋಲಾಯಮಾನ ಪರಿಸ್ಥಿತಿಯಲ್ಲಿ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂತಹ ಬೆಳವಣಿಗೆಗಳು ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ ಗರಿಗೆದರ್ತಾ ಹೋಗ್ತವೆ ಅನ್ನೋದರಲ್ಲಿ ಎರಡನೇ ಮಾತು ಇಲ್ಲ. ಈ ಉಚ್ಚ ನ್ಯಾಯಾಲಯ ಮತ್ತು ಜನಪ್ರತಿನಿಧಿಗಳ ನ್ಯಾಯಾಲಯ ಕೊಟ್ಟಿರುವಂತಹ ತೀರ್ಪು ಅತ್ಯಂತ ಗಮನಾರ್ಹವಾದದ್ದು. ಸಿದ್ದರಾಮಯ್ಯ ಅವರ ರಾಜಕೀಯ ಬದುಕಿಗೆ ಕೊನೆ ದಿನಗಳಲ್ಲಿ ಒಂದು ದೊಡ್ಡ ಕಪ್ಪು ಚುಕ್ಕಿಯಾಗಿ ಉಳಿಯುವಂಥದ್ದೇ ಆಗಿದೆ ಅನ್ನೋದರಲ್ಲಿ ಮಾತು ಎರಡನೇದು ಇಲ್ಲ ಅಂತ ನಾವು ಇಲ್ಲಿ ಹೇಳಲೇಬೇಕಾಗ್ತದೆ.